ಎಲ್ರಿಗೂ ನಮಸ್ಕಾರ. ಕುಲಕೋಟಿ ಕನ್ನಡಿಗರಿಗೆ ಹಾಗೂ ವಿಶ್ವದಲ್ಲಿರುವ ಎಲ್ಲ ನಮ್ಮ ಭಾರತೀಯರಿಗೆ ದಸರಾ ಹಬ್ಬದ ಶುಭಾಶಯಗಳು. ದಸರಾ ಹಬ್ಬಕ್ಕೆ ಹಿಂದೂ ಸಂಪ್ರದಾಯದಲ್ಲಿ ಸಿಂಧ್ ಪ್ರಾಂತದ ನದಿಯ ಕೆಳಗಡೆ ಜೀವನ ಮಾಡುವ ನಾವೆಲ್ಲರೂ ಹಿಂದೂಗಳು, ಅಂದರೆ ಹಿಂಸೆಯಿಂದ ದೂರ ಇದ್ದು ಜಗತ್ತಿಗೆ ಒಳ್ಳೆಯ ಸಂದೇಶವನ್ನು ಕೊಡುವ ಸಮುದಾಯ ಯಾವುದಾದ್ರು ಇದ್ದರೆ ಅದು ಹಿಂದೂ ಸಮುದಾಯ. ಅಂದರೆ ಹಿಂಸೆಯಿಂದ ದೂರ ಇರುವ ಸಮುದಾಯ. ಆ ಸಮುದಾಯದಲ್ಲಿ ಬಹಳ ಪವಿತ್ರವಾದಂತಹ ಒಂದು ಹಬ್ಬ ಯಾವುದಾದ್ರು ಇದ್ದರೆ ಅದು ದಸರಾ ಹಬ್ಬ. ದಸರಾ ಅಂದರೆ ದಸ ಅಂದರೆ ಹತ್ತು, ಹರ ಅಂದರೆ ಸೋಲು. ಹತ್ತು ಜನರನ್ನು ಹೀನಾಯವಾಗಿ ಸೋಲಿಸಿ ಹಬ್ಬವನ್ನು ಆಚರಣೆ ಮಾಡುವ ಹಬ್ಬದ ಹೆಸರು ದಸರಾ ಹಬ್ಬ. ಉದಾಹರಣೆಗೆ ದಶರಥ ಮಹಾರಾಜನ ಮಗನಾದಂತಹ ರಾಮನ ಹೆಂಡತಿ ಪತಿವ್ರತೆ ಸೀತೆಯನ್ನು ಕದ್ದ ರಾವಣನನ್ನು ಕೊಂದ ದಿನ ಈ ದಿನ. ಅದರ ಹೆಸರು ಸಹ ದಸರಾನ, ಸಂಹಾರ ಮಾಡಿದ್ದಿನ. ದುರ್ಗಾದೇವಿ ಒಬ್ಬ ಮಹಿಷಾಸುರ ಅನ್ನೋ ಒಬ್ಬ ರೂಪ ರಾಕ್ಷಸನನ್ನು ಕೊಂದು ಈ ದಿನವನ್ನು ಆಚರಣೆ ಮಾಡಿದ್ರು. ಅದರ ಹೆಸರು ಸಹ ಇವತ್ತು ದಸರಾ ಅಂತಾನೆ ಕರಿತೀವಿ. ಈ ದಸರಾ ಹಬ್ಬ ಬಹಳ ವಿಜೃಂಭಣೆಯಿಂದ ನಾವು ಬಹಳ ಭಕ್ತಿ ಶ್ರದ್ಧೆಯಿಂದ ಮಾಡುವ ಪೂಜೆ ಆಗಿರುತ್ತದೆ. ಈ ದಸರಾ ಹಬ್ಬದ ಪ್ರಯುಕ್ತ ನಿಮ್ಮೆಲ್ಲರಿಗೂ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ವತಿಯಿಂದ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಜೈ ಕರ್ನಾಟಕ.